ಆ, ಬಂಧುಗಳೇ ನಮಸ್ಕಾರ. ನೀವು ನೋಡ್ತಾ ಇರುವಂತದ್ದು ಇಲ್ಲಿ ಆ, ರಾಮನಗರ ರಾಮನಗರ ರಸ್ತೆಯಲ್ಲಿ ಬಿಡದಿಯಲ್ಲಿರುವಂತ ಒಂದು ಬಿಡದಿಯಿಂದ ಎನ್ ಎಚ್ ರೋಡ್ಗೆ ಬರುವಂತ ಒಂದು ರಸ್ತೆಯಲ್ಲಿ ಹೈವೇ ಪೆಟ್ರೋಲ್ ಗಾಡಿ ಹಾಕೊಂಡು ಇಲ್ಲಿ ಮಿಸ್ಟರ್ ಕಾಂತರಾಜ್ ಅನ್ನೋರು. ಯಾಕೆ ಯಾಕೆ ತೆಗೆಯೋದು? ಅವಕಾಶ ಇದೆ. ಏನು ಏನು ಅನ್ಕೊಂಡಿದ್ದೀರಾ ನೀವು? ಕೆ ಆರ್ ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಮನಗರ ಜಿಲ್ಲಾ ಉಸ್ತುವಾರಿ. ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಗೆ ಹೈವೇ ಪೆಟ್ರೋಲ್ ಅಂತ ಬಂದ್ಮೇಲೆ ನೀವು ಹೈವೇ ನೋಡ್ಬೇಕು. ಸರ್ವಿಸ್ ರೋಡ್ ಅಲ್ಲಿ ಜನಸಾಮಾನ್ಯರು ಹೋಗೋದೆಲ್ಲ ನೀವು ಹಿಡ್ಕೊಂಡು ಗಾಡಿಗಳು ನಿಲ್ಸಕ್ಕೆ ಅವಕಾಶ ಇರೋದಿಲ್ಲ. ನೀವು ಯಾ- ಯಾ- ಯಾರು ನಿಮ್ಗೆ ಅವಕಾಶ ಕೊಡ್ತಾರೋ? ಮೊಬೈಲ್ಗೆ ಕೈ ಹಾಕ್ತೀರಾ ನೀವು? ಮೊಬೈಲ್ಗೆ ಕೈ ಹಾಕ್ತೀರಾ ನೀವು? ನೀವು ಹೈವೇಲಿ ಏನಾದ್ರು ತೊಂದ್ರೆ ಆದ್ರೆ ಹೈವೇ ಗಾಡಿಗಳಿಗೆ ನೀವು ಇದ್ ಮಾಡ್ಬೇಕು. ನೀವು ಹೈವೇ ತೊಂದ್ರೆ ಆದ್ರೆ ನೀವು ಗಾಡಿಗಳನ್ನ ಏನಾರು ಆದ್ರೆ ಇದ್ ಮಾಡ್ಬೇಕು ನೀವು. ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರಸ್ತೆಯಲ್ಲಿ ಬರ್ತಾ ಇರುವಂತದನ್ನ ಗಾಡಿಗಳನ್ನ ನಿಲ್ಸಿ ತೊಂದರೆ ಕೊಡಕ್ ನಿಮ್ಗೆ ಎಷ್ಟು ಅವಕಾಶ ಇದೆ? ಮಂಡ್ಯದಲ್ಲಿ ಹಾಕಿ ನೋಡಿದಿರಾ ನೀವು? ಹೋಗ್ತಾರೆ ಗಾಡಿಗಳಿಗೆ ನೀವು ಕೈ ಹೊಟ್ಟಿ ಆಕ್ಸಿಡೆಂಟ್ ಆಗಿರೋದು ಆಗ ನೋಡಿದಿರಾ? ಯಾರೋ ಭೀಮಣ್ಣ ಅವ್ರೆ, ಮಂಡ್ಯದಲ್ಲಿ ಒಂದು ಘಟನೆ ಆಯ್ತು. ಏನಕ್ಕಾಯ್ತು ಅದು ಘಟನೆ? ಹೋಗ್ತಾರೆ ಗಾಡಿಗಳನ್ನ ನಿಲ್ಸಿ ಅವಾಂತರ ಆಗಿದ್ದು ಇವತ್ತು. ನೀವು ಹೆದ್ದಾರು ಗೆಸ್ತು ಅಂತ ಗಾಡಿ ತಗೊಂಡ್ ಬಂದ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲಿ ಹಾಕ್ತಾ ಇರುವಂತದನ್ನ ಹಿಡಿಯೋದಕ್ಕೆ ಅವಕಾಶ ಇರೋದಿಲ್ಲ. ಏನಕ್ಕೆ ಹಿಡಿತಾ ಇದೀರಿ ನೀವು? ಚೇತನ್ ಗೌಡ್ರಿಗೆ ಹೇಳ್ಬೇಕಾ? ಎಸ್ ಪಿ ಅವ್ರಿಗೆ ಹೇಳ್ಬೇಕಾ? ಏನ್ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ನಿಮ್ಗೆ? ನೀವು ಹೆದ್ದಾರಿಲಿ ಏನಾದ್ರು ತೊಂದ್ರೆ ಆದ್ರೆ ಗಾಡಿಗಳಿಗೆ ಅದನ್ನ ಅಷ್ಟೇ ಸರಿಪಡಿಸಿರೋದು. ಅದನ್ನ ಬಿಟ್ಬಿಟ್ಟು ನಿಮ್ಗೆ ಫೈನ್ ಆಗಿ ಇಲ್ಲಿ ಸರ್ವಿಸ್ ರೋಡಲ್ಲಿ ಹೋಗ್ತಾರೆ ಗಾಡಿಗಳಿಗೆ ಫೈನ್ ಆಗೋಕೆ ಅವಕಾಶ ಇರೋದಿಲ್ಲ. ಕಾಂತರಾಜ್ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಯಾವುದು ನಡೀತಾ ಇಲ್ಲ ನಮ್ಗೆ.
ಅದೇ ತರ ಇರೋದು ಹೆದ್ದಾರಿ ಹೆದ್ದಾರಿ.